ನಮಸ್ಕಾರ ಸ್ನೇಹಿತರೆ, ಹೂವಿನ ಬಳ್ಳಿ ಹುಬ್ಬಳ್ಳಿ ಕನ್ನಡತಿ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಹೋದ ವಿಡಿಯೋದಲ್ಲಿ ನಾವು ಶ್ರೀ ಲಕ್ಷ್ಮೀನಾರಾಯಣ ಮತ್ತು ಮಹಾಮಾಯಾ ದೇವ ದೇವಸ್ಥಾನದ ಶಿಲ್ಪಕಲೆಯ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಅದರ ಇತಿಹಾಸವನ್ನ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಈ ದೇವಸ್ಥಾನ ಏನಿರ್ತದಲ್ಲ, ಫಸ್ಟ್ ಗೋವಾದ ನಾಗ್ವೆ ಒಳಗೆ ಇರ್ತಕ್ಕಂತಹ ದೇವಸ್ಥಾನ ಇದು. ಸೊ ಈ ದೇವಸ್ಥಾನದ ಮೇಲೆ ಪೋರ್ಚುಗೀಸರ ದೌರ್ಜನ್ಯವನ್ನ ಮಾಡ್ತಾರ. ದೌರ್ಜನ್ಯವನ್ನ ಮಾಡಿದ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಭಕ್ತರು ಈ ದೇವಸ್ಥಾನದಲ್ಲಿರುವಂತಹ ದೇವರುಗಳನ್ನ ಹೊತ್ತುಕೊಂಡು ದಕ್ಷಿಣದ ಕಡೆ ಹೋಗ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರ. ನಿರ್ಧಾರ ಏನೋ ಮಾಡ್ತಾರ. ದೇವರು ಅಂದ್ರೆ ಶ್ರೀ ಲಕ್ಷ್ಮೀನಾರಾಯಣ ದೇವರು ವಿಗ್ರಹದ ರೂಪದಾಗಿರ್ತಾರ ಮತ್ತ ಮಹಾಮಾಯ ದೇವರು ರೋಹಿಣಿ ಎಂಬ ಇರುವೆಗೂಡಿನ ರೂಪದಲ್ಲಿ ಇರ್ತಾರ. ಇವರಿಗೆ ವಿಗ್ರಹವನ್ನ ತಗೊಂಡ್ ಹೋಗೋದೇನು ಸಮಸ್ಯೆ ಆಗಿರೋದಿಲ್ಲ. ಮಹಾಮಾಯ ದೇವರು ಇರುವೆ ರೂಪದಲ್ಲಿ ಇರ್ತಾರಲ್ಲ, ಇವ್ರನ್ನ ತಗೊಂಡ್ ಹೋಗೋದು ಅವರಿಗೆ ಒಂದು ಸಮಸ್ಯೆ ಆಗಿರ್ತದ. ಸೊ ತಮ್ಮ ಸಮಸ್ಯೆಗೆ ಪರಿಹಾರವನ್ನ ಹುಡ್ಕೊಳ್ಳಿಕ್ಕೆ ಹೊಳ್ಳಿ ಆ ದೇವ್ರ ಹತ್ರನ ಅವರು ಮೊರೆ ಇಡ್ತಾರ. ಏನಂತ ಇಡ್ತಾರಂದ್ರ, ತಮ್ಮ ಸಾನ್ನಿಧ್ಯ ಎದ್ರೊಳಗ್ ತಗೊಂಡ್ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೇಳೋದು. ಇಟ್ಟಾಗ ದೇವಿ ಏನ್ ಮಾಡ್ತಾಳ ಅಂದ್ರೆ ತನ್ನ ಸಾನ್ನಿಧ್ಯವನ್ನ ತೆಂಗಿನಕಾಯಿಯಲ್ಲಿ ಇರು ಇರಿಸೋದನ್ನ ಸೂಚನೆ ನೀಡ್ತಾಳ ಭಕ್ತರಿಗೆ. ಅವಾಗ ಇಟ್ಟಾಗ ಅವ್ರ ಏನ್ ಮಾಡ್ತಾರ, ಶ್ರೀ ಲಕ್ಷ್ಮೀನಾರಾಯಣರನ್ನ ವಿಗ್ರಹದ ರೂಪದಾಗ ಮತ್ತು ಶ್ರೀ ಮಹಾಮಾಯಾ ದೇವರನ್ನ ತೆಂಗಿನಕಾಯಿಯಲ್ಲಿ ಇರಿಸ್ಕೊಂಡು ತಾವು ದಕ್ಷಿಣದ ಕಡೆ ಪ್ರಯಾಣ ಪ್ರಾರಂಭ ಮಾಡ್ತಾರೆ. ದಕ್ಷಿಣದ ಕಡೆ ಪ್ರಯಾಣ ಪ್ರಾರಂಭ ಮಾಡಿದ್ಮೇಲೆ ankola ದ ಹನುಮಟ್ಟ ಸಮೀಪಿಸುತ್ತಿದ್ದಾಗ, ಹ್ಮ್ ಹನುಮಟ್ಟ ಅಂದ್ರೆ ಆಂಜನೇಯ ಇರ್ತಕ್ಕಂತಹ ಅಥವಾ ಪೂಜಿಸಲ್ಪಡ್ತಕ್ಕಂತಹ ಸ್ಥಳವನ್ನ ಹನುಮಟ್ಟ ಅಂತ ಹೇಳಿ ಕರೀತಾರೆ. ಸೊ ಹನುಮಟ್ಟ ಸಮೀಪಿಸುತ್ತಿದ್ದಾಗ ಅವ್ರೇನ್ ಮಾಡ್ತಾರ, ಕತ್ಲಾಗಿರ್ತದ. ಸೊ ಅವರ ಪ್ರಯಾಣವನ್ನ, ಅವತ್ತಿನ ಪ್ರಯಾಣವನ್ನ ಅಲ್ಲೇ ಬಿಟ್ಟು ಆ ಮರುದಿನ ಬೆಳಿಗ್ಗೆ ಮತ್ತೆ ಪ್ರಯಾಣ ಬೆಳೆಸಿದ್ರಾತಂತ ಹೇಳಿ ಯೋಚನೆ ಮಾಡಿ ಅವರು ದೇವರನ್ನ ಅಲ್ಲೇ ಇರಿಸಿ ಅವತ್ತ ವಸ್ತಿ ಅಲ್ಲೇ ಇರ್ತಾರೆ. ವಸ್ತಿ ಇದ್ದಂತಹ ಸಂದರ್ಭದಲ್ಲಿ ಅವ್ರಿಗೆ ಒಂದು ಏನಂದ್ರ ಆಶ್ಚರ್ಯ ಕಾದಿರ್ತದ. ಬೆಳಿಗ್ಗೆ ಆಗುದ್ರಾಗ ಆ ತೆಂಗಿನಕಾಯಿ ಸುತ್ತಲೂ ಇರುವೆಗೂಡು ಆ ಹುತ್ತದಂತೆ ಬೆಳೆದಿರ್ತದ. ಸೊ ಇದರ ಅರ್ಥ ಏನಂತ ತಿಳ್ಕೊತಾರಂದ್ರ ಅವರು, ದೇವಿ ನಮಗ ಸೂಚನೆ ಕೊಟ್ಟಾಳ, ನಮ್ಮ ಪ್ರಯಾಣವನ್ನ ಇಲ್ಲೇ ನಿಲ್ಲಿಸಿ ಮತ್ತ ಆ ದೇವಿ ತಾ ಇರ್ಲಿಕ್ಕೆ ಇದು ಸ್ಥಳ ಸೂಕ್ತ ಅಂತ ಹೇಳಿ ಸೂಚನೆ ನೀಡ್ಯಾಳ ಅಂತ ಹೇಳಿ ಶ್ರೀ ಲಕ್ಷ್ಮೀನಾರಾಯಣ ಮತ್ತು ಮಹಾಮಾಯ ದೇವರ ದೇವಸ್ಥಾನವನ್ನ ಅಲ್ಲಿ ನಿರ್ಮಾಣ ಮಾಡ್ತಾರ ಅಂತ ಹೇಳಿ ಒಂದು ಇದು ಇತಿಹಾಸ. ಇದನ್ನ ನಾನು ಇವತ್ ನಿಮ್ ಮುಂದೆ ತೆರೆದಿಟ್ಟೆ. ಸೊ ಪ್ಲೀಸ್ ಎಲ್ರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೊನೆಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.